ಚೆನ್ನಾಗಿದೆ, ಒಂದು beautiful movie, beautiful story and ಎಲ್ರಿಗೂ ಒಂದು ಒಳ್ಳೆ ಸಂದೇಶ ಇದೆ. ಎಲ್ಲರೂ ಬಂದು ನೋಡಬೇಕು, ಫ್ಯಾಮಿಲಿ ಸಮೇತ ಬನ್ನಿ, ಎಂಜಾಯ್ ಮಾಡಿ. Thank you.
ಚೆನ್ನಾಗಿದೆ ಸರ್, ಸಖತ್ತಾಗಿದೆ, ಇಷ್ಟ ಆಯ್ತು. ಸಿನಿಮಾದಲ್ಲಿ ಏನ್ ಇಷ್ಟ ಆಗುತ್ತೆ, ಹೊಸ ಫಿಲಮ್ ಆದ್ರೆ ಚೆನ್ನಾಗೈತೆ. ಹಾ, ಲವ್ ಸ್ಟೋರಿ ಚೆನ್ನಾಗೈತೆ, ಹೀರೋಯಿನ್ ಚೆನ್ನಾಗಿದೆ, ಎರಡು ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಸರ್.
Cinema ಅಲ್ಲ, ಸಿನಿಮಾದಲ್ಲಿ ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಕಷ್ಟ ಬಿದ್ದಿದ್ದಾರೆ ಆ ಕಾಡಲ್ಲಿ ಹೋಗಿ. ಅದು ತುಂಬಾ ಕಷ್ಟದ, ತುಂಬಾ ಕಷ್ಟ ಬಿದ್ದು ಮಾಡಿದ್ದಾರೆ ಆಕ್ಟಿಂಗು. ಚೆನ್ನಾಗಿ ಮಾಡಿದ್ದಾರೆ ಆಕ್ಟಿಂಗ್. ಹೀರೋಯಿನ್ ಆಗಿರ್ಬೋದು, ಹೀರೋ ಆಗಿರ್ಬೋದು, ವಿಲನ್, ಎಲ್ಲರೂ ತುಂಬಾ ಟೀಮ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಸಮಾ ನೆಕ್ಸ್ಟ್ ನಿಮ್ದು Cinema ಬಂದ್ರೆ ಸಮಾಜಕ್ಕೆ ಒಂದು ಸಂದೇಶ ಕೊಡಬೇಕು, ಆ ಥರ ಒಂದು Cinema ತೆಗೀರಿ. ತುಂಬಾ ಚೆನ್ನಾಗಿದೆ. ಬಟ್ ಕೊಚ್ಚೋದು ಅದೊಂದು ಸ್ವಲ್ಪ ಆಯ್ತಷ್ಟೇ. ಬಟ್ ತುಂಬಾ ಚೆನ್ನಾಗಿದೆ. ಟೋಟಲಿ ಎಲ್ಲ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. All the best.
Movie super ಆಗೈತೆ. ಮೂವಿ ಸೂಪರ್ ಆಗೈತೆ sir, fantastic. All the best, ಎಲ್ಲ ಒಳ್ಳೇದಾಗ್ಲಿ ಅವ್ರು.
ತುಂಬಾನೇ ಖುಷಿ ಆಗ್ತಿದೆ. ನಮ್ಮ ಫ್ರೆಂಡ್ ರಾಜವರ್ಧನ್ ಸರ್ ಬಂದಿದ್ದಾರೆ. ಆ, ಎಲ್ಲ ಕಡೆ ತುಂಬಾನೇ ಅದ್ಭುತ ರೆಸ್ಪಾನ್ಸ್ ಬರ್ತಾ ಇದೆ. ಫೈಟ್ ಆಗಿರ್ಬೋದು, ಆಕ್ಷನ್ಸ್ ಆಗಿರ್ಬೋದು, ಸಾಂಗ್ ಆಗಿರ್ಬೋದು, ಎಂಟೈರ್ ಸಿನಿಮಾದ ಒಂದು ಒಂದು ಒಳ್ಳೆ ಕಂಟೆಂಟ್ ಇದೆ. ಎಲ್ಲರೂ ತುಂಬಾ ಇಷ್ಟಪಟ್ಟು ಖುಷಿ ಪಡ್ತಾ ಇದ್ದಾರೆ. ಸೊ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದು Cinema ನೋಡಿ ಸಪೋರ್ಟ್ ಮಾಡಿ ಕೇಳ್ಕೊತಿದ್ದೀನಿ.
ಸೂಪರ್ ಇತ್ತು ಮಾತ್ರ, ನಂಗಂತೂ ಇಷ್ಟ ಆಯಿತು. ಮೊದಲಾಗಿ ದಗಲ್ಬಾಜಿ ಫಿಲ್ಮಲ್ಲಿ ಮೊದಲು ಸಕ್ಸಸ್ ಕಂಡಿದ್ರು ಮಾತ್ರ, ಹಾಗೆ ಬಾಯಲ್ಲಿ ದೊಡ್ಡ ಸಕ್ಸಸ್ ಕಂಡಿದ್ರು. ಹಾಗೂ ಸಹ ಈಗ ಈ ಒಂದು ಕ್ಲಾಂತ ಫಿಲ್ಮಲ್ಲಿ ಇನ್ನೂ ಸಹ ಸಕ್ಸಸ್ ಕಾಣಲಿ, ಇನ್ನಷ್ಟು ಫಿಲ್ಮ್ ಆಗಲಿ. ಹಾಗೆ ನಿಮ್ಮ ಹತ್ತಿರದ ಆ, ಚಿತ್ರಮಂದಿರಗಳಲ್ಲಿ ಬಂದು ನೋಡಿ ಸಹಕರಿಸಿ. ಆ, ಈಗಂತ ಈಗಷ್ಟೇ ಬಂದಂಥ ಕಲಾವಿದರನ್ನು ಸಪೋರ್ಟ್ ಮಾಡಿ ಪ್ರೋತ್ಸಾಹಿಸಿ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ನೋಡಿ ಅಂತ ಕೇಳ್ಕೊತೀನಿ. ಧನ್ಯವಾದ. ಸೂಪರ್ ಆಗಿತ್ತು. ಸಂಗೀತ ಭಟ್ ಅವರು ಅವರದ್ದು ಹೇಳ್ಬೇಕಾಗಿಲ್ಲ, ಎಂ ವಿ ಗಿರೀಶ್ ಅವರು ಹೇಳ್ಬೇಕಿಲ್ಲ. ಒಳ್ಳೆ ನಟನೆ ಮತ್ತೆ ಆಕ್ಷನ್ ಕಟ್ ಆಗಿ ಮತ್ತೆ ಫೈಟ್ ಸೀನ್ ಎಲ್ಲ ಸೂಪರ್ ಆಗಿ ಮಾಡಿದ್ದಾರೆ. ತುಂಬಾ ಇಷ್ಟ ಆಯ್ತು. ಇನ್ನಷ್ಟು Cinema ಅವರದ್ದು ಮುಖಾಂತರ ಬರಲಿ ನಾನು ಕೇಳ್ತಿದ್ದೀನಿ. ಹಾಗೆ ಆ, ಒಳ್ಳೆ Cinema ಬರಲಿ ಅವರಿಂದ ಕೇಳ್ಕೊತೀನಿ. Thank you.
ನಾ ಮುಳುಗೋಗ್ತೀನಿ. ತುಂಬಾನೇ ಖುಷಿ ಆಗ್ತದೆ. ನೀವು ಕೇಳಿದ್ರಿ ಹೆಂಗ್ ಅನ್ಸ್ತಿದೆ ಅಂತ. ಇಷ್ಟು ಜನ ನನ್ನ ಕಣ್ ಮುಂದೆ ನಿಂತಿರೋದು ಅದ್ರಲ್ಲೇ ಗೊತ್ತಾಗುತ್ತೆ ಆ ಒಂದು ರೆಸ್ಪಾನ್ಸು. ಅಂಡ್ ನಾನು ತುಂಬಾ ವರ್ಷದ ನಂತರ ಥಿಯೇಟರ್ ಕೂತು ಜನರ ಜೊತೆ ನಾನ್ ನನ್ನ Cinema ಅಂತ ನಾನು ನೋಡಿದ್ದು ನನಗೆ ತುಂಬಾ ಕಣ್ ತುಂಬಿ ಬಂತು. ತುಂಬಾನೇ ಖುಷಿ ಆಯ್ತು ನನಗೆ. Thank you so much.
Madam, Cinema ರಿಲೀಸ್ಗೂ ಮುಂಚೆ ಬೇರೆ ರೀತಿಯಾದಂತಹ ಒಂದು ಕನಸಿರುತ್ತೆ, ಹೀಗೆ ಬರ್ಬೇಕು, ಇದೇ ಎಕ್ಸ್ಪೆಕ್ಟೇಷನ್ ಅಲ್ಲಿ ಇರಬೇಕು ಅನ್ನೋದಿರುತ್ತೆ.
ಹಾ ಹಾ
ಸೊ ನೀವ್ ಅನ್ಕೊಂಡಿರೋ ಎಕ್ಸ್ಪೆಕ್ಟೇಷನ್ ಎಲ್ಲವೂ ಸ್ಕ್ರೀನ್ ಮೇಲೆ ಬಂತ?
ಆ ಖಂಡಿತವಾಗ್ಲು ಸ್ಕ್ರೀನ್ ಮೇಲೆ ನಾವು ಹಾಕಿದಂತ ಅಷ್ಟು ಎಫರ್ಟ್ಸ್ ಕಾಣಿಸ್ತಾ ಇದೆ. ಅಂಡ್ ಜನರು ಅದನ್ನ ಒಪ್ಕೊಂಡಿದ್ದಾರೆ ಅನ್ನೋದು ಒಂದು ದು- ತುಂಬಾ ಖುಷಿ ಆಗತ್ತೆ. ಬಟ್ ನಾವು ಎಕ್ಸ್ಪೆಕ್ಟ್ ಮಾಡಿದಂತೆ ಆಡಿಯನ್ಸ್ ಬಂದ್ರೆ ಇನ್ನೂ ಇನ್ನೂ ಹೆಚ್ಚು ಖುಷಿ ಆಗತ್ತೆ. ಅದಕ್ಕೆ ನಾವು ಮಾಡಿದಂತ ಎಫರ್ಟ್ಸ್ ಅಥವಾ ನಾವು ಮಾಡಿರುವಂತ ಸಿನಿಮಾಕ್ಕೆ ಒಂದು ಪ್ರತಿಫಲ ಸಿಗತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಇನ್ನೂ ಹೆಚ್ಚು ಜನ ಬಂದ್ರೆ ಆಡಿಯನ್ಸ್, ನಮ್ಗೆ ಇನ್ನೂ ಹೆಚ್ಚು ಥಿಯೇಟರ್ಸ್, ಇನ್ನೂ ಹೆಚ್ಚು ಶೋಗಳು ಸಿಗತ್ತೆ. ಅದರಿಂದ ನಮ್ಮಂತ ಕಲಾವಿದರು ಬೆಳೆಯಕ್ ತುಂಬಾನೇ ಉಪಯೋಗ ಆಗತ್ತೆ ಅಂತ ನಾನು ಕೇಳ್ಕೊಳ್ತೀನಿ. ದಯವಿಟ್ಟು ಥಿಯೇಟರ್ಸ್ ಹೋಗ್ಬಿಟ್ಟು Cinema ನೋಡಿ.
ಮೇಡಮ್, ಎಲ್ಲರೂ ಫೈಟ್ಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಹಾ,
ಸೊ ಆರ್ಟ್ ವರ್ಕ್ ಇವತ್ತು ಸ್ಕ್ರೀನ್ ಮೇಲೆ ನೋಡಿದಾಗ ಯಾವ ಥರ ಫೀಲ್ ಆಯ್ತು ನಿಮ್ಗೆ? ಎಷ್ಟು ಖುಷಿ ಆಯ್ತು ನಿಮಗೆ?
ಆಕ್ಚುಲಿ ನಾನು ನೋಡಿ ಮಾಲಾಶ್ರೀ ಮೇಡಮ್ ಆದ್ಮೇಲೆ ಸಂಗೀತ ಭಟ್ ಅವ್ರು ಆ ತರ ಫೈಟ್ ಮಾಡಿರೋದು ನೋಡಿ.
ಈ ತುಂಬಾ ದೊಡ್ಡ ಮಾತು.
ಅಲ್ಲ, ರಿಯಲ್ ಫೈಟರ್ ಅಂತ.
ಆ ಕಲಿತಾ ಇದ್ದೀನಿ. ಬಟ್ ವಿನೋದ್ ಮಾಸ್ಟರ್
ಯಾರು ಹೊಡೆದ್ರು ಮೇಡಮ್?
ಯಾರು ಹೊಡಿಯಕ್ಕೆ?
ಯಾರು ಇಲ್ಲ. ವಿನೋದ್ ಮಾಸ್ಟರ್ ಆಕ್ಚುಲಿ ಫೈಟ್ ಮಾಡಿಸಿದ್ದು. ಸೊ ಅವ್ರಿಗೆ ತುಂಬಾ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಯಾಕೆಂದ್ರೆ ಇವಾಗ ನಾವು ಅನ್ಕೊಳ್ಳೋದೊಂದು ನಾನು ಫೈಟ್ ಮಾಡ್ಬೇಕು ಅಂತ, ಬಟ್ ಅದನ್ನ ಕ್ಯಾಮ್ರಾ ಮುಂದೆ ಬಂದು ಮಾಡುವಾಗ ಅದೇ ಆ ಮೇಲ್ ಎನರ್ಜಿ ಅಂತ ಹೇಳ್ತಾರಲ್ಲ, ಅದನ್ನೇ ಇಟ್ಕೊಂಡು ನಾವು ಅದೇ ರೀತಿ ಫೈಟ್ ಮಾಡ್ಬೇಕು ಅನ್ನೋ ಒಂದು ಉತ್ಸಾಹ ಇರುತ್ತಲ್ಲ, ಅದು ನನ್ಗೆ ಇವತ್ತು ಸ್ಕ್ರೀನ್ ಮೇಲೆ, ದೊಡ್ಡ ಸ್ಕ್ರೀನ್ ಮೇಲೆ ನೋಡಿ ತುಂಬಾನೇ ಖುಷಿ ಆಯ್ತು. ಆಕ್ಚುಲಿ ಹೇಳ್ಬೇಕು ಅಂದ್ರೆ ವಿಘ್ನೇಶ್ ಅವರು ಇನ್ಸ್ಪಿರೇಷನ್ ನನ್ಗೆ ಯಾವತ್ತು ಫೈಟ್ ಮಾಡಕ್ಕೆ. ಯಾಕೆಂದ್ರೆ ಇವ್ರದ್ದು ಎಡಿಟ್ ವರ್ಷನ್ ನೋಡಿದಾಗ ನಾನು ನಾನು ಫೈಟ್ ಮಾಡ್ಬೇಕು ಅಂತ ಹಠ ಮಾಡ್ಬಿಟ್ಟು ನಾನು ಕೇಳಿದ್ದು.
ತುಂಬಾ ಖುಷಿಯ ವಿಚಾರ, ಹಿರಿಯ ನಟಿಯರು ಈ ತರ ಮಾತಾಡೋದು ತುಂಬಾ ಖುಷಿ ಆಗುತ್ತೆ.
ಅಯ್ಯೋ,
ಆಕ್ಚುಲಿ ಮೋಸ್ಟ್ ಎಕ್ಸ್ಪೀರಿಯನ್ಸ್ ಆಕ್ಟರ್ ಇವರು.
ಅಲ್ಲ, ಬ್ಲಡ್ ಶೆಡ್ ಅಲ್ಲಿ ಒಂದು ಹೊಸತನ ಅನ್ಸುತ್ತೆ.
ಹಾ, ಹೌದು. ಆಮೇಲೆ ಮೋಸ್ಟ್ ಎಕ್ಸ್ಪೀರಿಯನ್ಸ್ ಆಕ್ಟರ್ಗಳು ನಮ್ಮಿಂದ ಇನ್ಸ್ಪೈರ್ ಆಗ್ತಿದ್ದಾರೆ ಅಂದ್ರೆ ಅದು ಇನ್ನೂ ತುಂಬಾ ಖುಷಿಯ ವಿಚಾರ. Thank you so much. ಈ ತರ ತುಂಬಾ ಜನ ಇನ್ಸ್ಪೈರ್ ಆಗಿ, ನಾವು ಇನ್ಸ್ಪೈರ್ ಆಗ್ಬಿಟ್ಟೆ Cinema ಫೀಲ್ಡಿಗೆ ಬಂದಿದ್ದು. Thank you.
thanks.